ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, 8ನೇ ತರಗತಿ LBA ಆಧಾರಿತ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳನ್ನು ಇವತ್ತಿನ ಈ ಒಂದು ಕ್ಲಾಸಲ್ಲಿ ಚರ್ಚೆ ಮಾಡೋಣ. ಸೊ ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮಿಗೆ ಈ ಒಂದು LBA question ಆನ್ಸರ್ಸ್ಗಳು ಏನದವಲ್ಲ, ತುಂಬ ಇಂಪಾರ್ಟೆಂಟ್ ಅಂತಂದು ಹೇಳ್ಬಹುದು. LBA lesson based assessment ಅಂತಂದು ಎಲ್ಲ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಇತ್ತೀಚೆಗೆ ಒಂದು ಸ್ಟಾರ್ಟ್ ಆದಂಥ ಒಂದು ಯೋಜನೆ ಆಗಿದೆ ಅಂತಂದು ಹೇಳ್ಬೋದು. ಅಂದರೆ ಇಲ್ಲಿ ಪ್ರತಿಯೊಂದು ಪಾಠಕ್ಕೂ ಕೂಡ ಘಟಕ ಪರೀಕ್ಷೆ ನೀಡುವುದರ ಮೂಲಕ ಆ ಒಂದು ಪಾಠದ ಒಂದು ಕಲಿಕೆಯ ಫಲವನ್ನು ಎಲ್ಲ ಶಿಕ್ಷಕರು ಮತ್ತು ಮಕ್ಕಳಿಗೆ ಪರಿಪೂರ್ಣಗೊಳಿಸುವ ಒಂದು ಯೋಜನೆ ಆಗಿದೆ ಅಂತಂದು ಹೇಳಬಹುದು. ಇವಾಗ ಏನಂತಂದರೆ, ನಾವು ಲಾಸ್ಟ್ ಟೈಮ್ ಎಲ್ಲ ಸುಲಲಿತ ಅಂತಂದೆಲ್ಲ ಒಂದು PDFನ್ನು ನೋಡ್ತಾ ಇದ್ವಿ. ಸೊ ಅದರಲ್ಲಿಯೂ ಕೆಲವೊಂದಿಷ್ಟು ಪ್ರಶ್ನೆಗಳು ಅಂತಂದರೆ ಸುಮಾರು ಒಂದು 70-80% ಅದರಲ್ಲಿನ ಪ್ರಶ್ನೆಗಳೇ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬರ್ತಾ ಇದ್ವು. ಇನ್ನು ಮುಂಬರ್ತಕ್ಕಂಥ ದಿನಗಳಲ್ಲಿ ಕೂಡ ಏನಂತಂದರೆ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಈ ಒಂದು ಪ್ರಶ್ನೋತ್ತರಗಳು ತುಂಬ ಇಂಪಾರ್ಟೆಂಟ್ ಅಂತಂದೇ ಹೇಳಬಹುದು. ಮತ್ತು ಏನಪ್ಪ ಅಂತಂದರೆ ಇವು ಪಾಠದ ಹಿಂದಿನ ಪ್ರಶ್ನೆಗಳಲ್ಲ, ಇಲ್ಲಿ ಏನಂತಂದರೆ ಹೆಚ್ಚುವರಿ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಮತ್ತೇನಂದರೆ ಆ ಒಂದು ಮಗು ಏನಂತಂದರೆ ಆ ಒಂದು ಪಾಠವನ್ನು ಪರಿಪೂರ್ಣವಾಗಿ ಎಷ್ಟು ಅರ್ಥಕೊಂಡಿದ್ದಾನೆ ಅಂತಂದು ತಮ್ಮ ಒಂದು ಮೌಲ್ಯಮಾಪನವನ್ನು ಮಾಡೋದಕ್ಕೋಸ್ಕರ ಮಾಡಿದಂತಹ ಒಂದು PDFs ಅಂತಂದೇ ಹೇಳಬಹುದು. ಸೊ ಇವು ನಾವು ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನಪ್ಪ ಅಂದರೆ line to line, word to word ಹೆಂಗೆ ನಾವು ರೀಡ್ ಮಾಡ್ತೇವಲ್ಲ, ಅದೇ ರೀತಿಯಾಗಿ ಓದಿದಾಗ ಮಾತ್ರ ಮಗು ಏನಂದರೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಲಿಕ್ಕೆ ಸಮರ್ಥನಾಗಿರ್ತಾನ ಅಂತಂದೇ ಹೇಳಬಹುದು. ಯಾಕಂತಂದರೆ ಪಾಠದ ಮಧ್ಯ ಮಧ್ಯದಲ್ಲಿನ ಪ್ರಶ್ನೋತ್ತರಗಳನ್ನು ಕೂಡ ಈ ಒಂದು LBAದಲ್ಲಿ ಕೊಟ್ಟಿರ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಇವತ್ತಿಂದ ನನಗೆ ಎಷ್ಟಾಗುತ್ತಲ್ಲ ಅಷ್ಟು ನಾನು ನೋಡ್ತಾ, ಇಲ್ಲೇನಂದರೆ 2 ಅಂಕದ ಪ್ರಶ್ನೆಗಳು, 3 ಅಂಕದ ಪ್ರಶ್ನೋತ್ತರಗಳು ಮತ್ತು 5-6 ಅಂಕದ ಪ್ರಶ್ನೋತ್ತರಗಳು, ಮಲ್ಟಿಪಲ್ ಚಾಯ್ಸ್ ಆಗಿರಬಹುದು. ಸೊ ಈ ಒಂದು ಮಾದರಿಯಲ್ಲಿ ಈ ಪ್ರಶ್ನೆ ಪತ್ರಿಕೆಗಳನ್ನು ಏನು ಮಾಡಿದ್ದಾರೆ, ರೆಡಿ ಮಾಡಿದ್ದಾರೆ ಅಂತಂದೇ ಹೇಳಬಹುದು. ಸೊ ಈ ಒಂದು ಪ್ರಶ್ನೆ ಉತ್ತರಗಳು ನಮ್ಮ ಒಂದು GPSTR, HSTR ಮತ್ತು PSTR ಆಗಿರಬಹುದು. ಜೊತೆಗೆ ನಮ್ಮ ಒಂದು TETಗೆ ತುಂಬ ಒಂದು ಇಂಪಾರ್ಟೆಂಟ್ ಆದಂತಹ ಪ್ರಶ್ನೋತ್ತರಗಳು ಅಂತಂದು ಹೇಳ್ಬೋದು. ಸೋಷಿಯಲ್ ಸೈನ್ಸ್ ಯಾರ್ಯಾರೆಲ್ಲ ಓದ್ತಾ ಇದ್ರಲ್ಲ, ಸೊ ಅವರು ಏನಂತಂದ್ರೆ ಇವತ್ತಿಂದ ನಾನು ಫಸ್ಟ್ ಇವಾಗ ಆಧಾರಗಳು ತೊಗೊಂಡಿದ್ದೀನಿ. ನಾನು ಏನಂತಂದ್ರೆ ಇಲ್ಲಿ ಪಾಠದಿಂದ ಪಾಠ, ನೆಕ್ಸ್ಟ್ ಏನಪ್ಪ ಅಂದರೆ ನೆಕ್ಸ್ಟ್ ಪಾಠ, ಇದೇ ರೀತಿಯಾಗಿ 8ನೇ ತರಗತಿನ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಷ್ಟೇ. ಸೊ ಎಲ್ಲವನ್ನು ಕೂಡ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ ಅಂತಂದು ಹೇಳ್ತಾ ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಇಲ್ಲಿ ಮೊದಲಿಗೆ ಆಧಾರಗಳು ತೆಗೆದುಕೊಂಡಿದ್ದೀನಿ. 8ನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿ ಕಲಿಕಾ ಫಲವಾರು ಪ್ರಶ್ನೆಕೋಟಿ ಅಂತಂದೇ ಇದೆ ಇದು. ಸೊ ಸಮಾಜ ವಿಜ್ಞಾನ ಇಲ್ಲಿ ನೋಡಿ, ಮೊದಲನೇದಾಗಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಆನ್ಸರ್ಸ್ಗಳು, ಬಹು ಆಯ್ಕೆಯ ಪ್ರಶ್ನೆಗಳು. ಹುಯೆನ್ಸ್ತಾಂಗನ ಪ್ರಸಿದ್ಧ ಕೃತಿ ಅಂತಂದಿದೆ. ಸಿಯುಕಿ, ಇಂಡಿಕಾ, ಜಿಯೋಗ್ರಫಿ, ಗೋಕೋಕಿ ಅಂತಂದಿದೆ. ಸರಿಯಾದ ಉತ್ತರ ಸಿಯುಕಿ. ಸೆಕೆಂಡ್ ಕ್ವಶನ್, ಪ್ರಾಕ್ತನ ಆಧಾರಕ್ಕೆ ಉದಾಹರಣೆ ಅಂತಂದಿದೆ. ದೇಶೀಯ ಸಾಹಿತ್ಯ, ಮೌಖಿಕ ಸಾಹಿತ್ಯ, ಮೌಖಿಕ ಆಧಾರ, ವಿದೇಶಿಯ ಸಾಹಿತ್ಯ, ನಾಣ್ಯಗಳು ಅಂತಂದಿದೆ. ಸರಿಯಾದ ಉತ್ತರ ನಾಣ್ಯಗಳು. ಕನ್ನಡ ಭಾಷೆಯ ಮೊದಲ ಶಾಸನ ಅಂತಂದಿದೆ. ಐಹೊಳೆ ಶಾಸನ, ಹಲ್ಮಿಡಿ ಶಾಸನ, ಅಲಹಾಬಾದ್ ಸ್ತಂಭ ಶಾಸನ, ತಾಳಗುಂದ ಸಿಂಹಕ ಟಾಂಚನ ಶಾಸನ ಅಂತಂದಿದೆ. ಸರಿಯಾದ ಉತ್ತರ ಹಲ್ಮಿಡಿ ಶಾಸನ.
ಕನ್ನಡದ ಮೊದಲ ಶಾಸನವಾಗಿದೆ. ಇನ್ನು ನೆಕ್ಸ್ಟ್ ಉತ್ತರ ಮೇರೂರು ಶಾಸನವು ಇವರ ಕಾಲಕ್ಕೆ ಸೇರಿದೆ ಅಂತಂದಿದೆ. ಪಾಂಡ್ಯರು, ಚೇರರು, ಚೋಳರು, ಶಾತವಾಹನರು ಅಂತಂದಿದೆ. ಸರಿಯಾದ ಉತ್ತರ ಚೋಳರು. ಈ ಒಂದು ಉತ್ತರ ಮೇರೂರು ಶಾಸನ ಚೋಳರ ಗ್ರಾಮಾಡಳಿತದ ಬಗ್ಗೆ ನಮಗೆ ತಿಳಿಸುತ್ತೆ. ಮೌಖಿಕ ಆಧಾರಕ್ಕೆ ಒಂದು ಉದಾಹರಣೆ ಅಂತಂದಿದೆ. ಶಾಸನ, ಲಾವಣಿ, ಅವಶೇಷ ಮತ್ತು ಸ್ಮಾರಕ ಅಂತಂದಿದೆ. ಸರಿಯಾದ ಉತ್ತರ ಲಾವಣಿಯಾಗಿರುತ್ತೆ. ಭಾರತದಲ್ಲಿ ಮೊದಲು ಶಾಸನ ಹೊರಡಿಸಿದಂಥ ಅರಸ ಅಂತಂದಿದೆ. ಅಶೋಕ, ಕನಿಷ್ಕ, ಹರ್ಷವರ್ಧನ, ಸಮುದ್ರಗುಪ್ತ ಅಂತಂದಿದೆ. ಸರಿಯಾದ ಉತ್ತರ ಅಶೋಕ ಅಂತಂದೇ ಹೇಳಬಹುದು. ಅಶೋಕನ ಪ್ರಮುಖ 17 ಶಾಸನಗಳು ನಮ್ಮ ಒಂದು ಕರ್ನಾಟಕದಲ್ಲಿ ದೊರೆತಿವೆ. 14 ಅಂತಂದು ಓಲ್ಡ್ ಪುಸ್ತಕದಲ್ಲಿತ್ತು, ಪ್ರಸ್ತುತ ಅದು 17 ಆಗಿದೆ. ಸೊ ಚೆಕ್ ಮಾಡ್ಕೊಳ್ಳಿ. ಪ್ರಮುಖವಾಗಿ ಭಾರತದಲ್ಲಿ ಈ ಒಂದು ಶಾಸನಗಳನ್ನು ಹೊರಡಿಸೋಕ್ಕೆ ಪ್ರಪ್ರಥಮವಾಗಿ ಆರಂಭಿಸಿದಂತಹ ಅರಸ ಅಶೋಕ ಅಂತಂದು ಹೇಳ್ಬೋದು. ಭಾರತದ ಶಾಸನಗಳ ಪಿತಾಮಹ ಅಂತಂದು ಕೂಡ ಈತನನ್ನು ಕರೀತಾರೆ. ಇನ್ನು ಅಶೋಕ ಪ್ರಮುಖವಾಗಿ ಕರ್ನಾಟಕದಲ್ಲಿ 17 ಶಾಸನಗಳನ್ನು ಹೊರಡಿಸಿದ್ದಾರೆ ಅಂತಂದು ಹೇಳಬಹುದು. ಇನ್ನು ಇಲ್ಲಿ ಒಂದು ಅಂಕದ ಪ್ರಶ್ನೋತ್ತರಗಳದವು. ಆಧಾರಗಳು ಎಂದರೇನು? ಚಾಂದ್ ಬರ್ದಾಯಿ ಬರೆದ ಕೃತಿ ಯಾವುದು? ಶ್ರೀ ವಿಜಯನಿಗೆ ಆಶ್ರಯ ನೀಡಿದ ಅರಸರನ್ನು ಹೆಸರಿಸಿ. ಸಿಲೋನಿನ ಎರಡು ಪ್ರಸಿದ್ಧ ಕೃತಿಗಳು ಅಂತಂದು ಈ ರೀತಿಯಾಗಿ ಇಲ್ಲಿ ಒಂದು ಅಂಕದ ಪ್ರಶ್ನೆಗಳು ಪ್ರಶ್ನೆ ಸಂಖ್ಯೆ 7ರಿಂದ 14ರವರೆಗೆ ಪ್ರಮುಖ 7 ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿ ನಾನು ಇದಕ್ಕೆ ಉತ್ತರಗಳನ್ನು ಇಲ್ಲಿ ನೆಕ್ಸ್ಟ್ ಪೇಜಲ್ಲಿ ಹಾಕೊಂಡಿದ್ದೇನೆ, ಅದನ್ನು ನಿಮ್ಮ ಮುಂದೆ ಇವಾಗ ಪ್ರಸ್ತುತಪಡಿಸ್ತೀನಿ. ಮೊದಲನೇದು ನೋಡಿ, ಆಧಾರಗಳು ಅಂದರೆ ಏನು ಅಂತಂದು ಎಂಬುವಂಥ ಒಂದು ಪ್ರಶ್ನೆಗೆ ಉತ್ತರ ಅಂತಂದು ಹೇಳ್ಬೋದು. ಇವೆಲ್ಲವೂ ಕೂಡ ಗೌರ್ಮೆಂಟ್ ಆಧಾರಿತ ಅಂತಂದು ಹೇಳಬಹುದು. ಇಲ್ಲಿ ಏನಪ್ಪ ಅಂತಂದರೆ ಅದ್ರದ್ದು ಒಂದು ವೆಬ್ಸೈಟೇ ಮಾಡಿದ್ದಾರೆ. LBAದ್ದು ಏನಂತಂದರೆ ಒಂದು ವೆಬ್ಸೈಟ ಮಾಡಿರ್ತಾರ ಅಂತಂದು ಹೇಳಬಹುದು. ಆ ವೆಬ್ಸೈಟ್ಗಳ ಮೂಲಕ ಈ ಒಂದು ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಇಲ್ಲಿ ಪ್ರಸ್ತುತಪಡಿಸಿರ್ತಾರೆ. ಇವೆಲ್ಲವೂ ಕೂಡ ಗೌರ್ಮೆಂಟ್ ಆದಂಥ ಒಂದು ಕಾರಣದಿಂದ ಈ ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬ ಇಂಪಾರ್ಟೆಂಟ್ ಆಗ್ಯಾವು, ನೆನಪಿರಲಿ. ಇಲ್ಲಿ ಮೊದಲನೇದಾಗಿ ಆಧಾರಗಳು ಅಂದರೆ ಏನು ಅಂತಂದು ಪ್ರಶ್ನೆನ ನಾವು ನೋಡಿದ್ವಿ. ಅಲ್ಲಿ ಆಧಾರಗಳು ಅಂದರೆ ಏನು ಅಂತಂದು ಕೊಟ್ಟಿದ್ದಾರೆ ನೋಡಿ. ಇತಿಹಾಸ ರಚನೆಗೆ ಸಹಕಾರಿಯಾಗುವ ಕಟ್ಟಡಗಳು, ಶಾಸನಗಳು, ನಾಣ್ಯಗಳು, ಕೃತಿಗಳು, ಅವಶೇಷಗಳು ಮತ್ತು ಮೌಖಿಕ ಪರಂಪರೆಗಳನ್ನು ಏನಂತ ಕರೀತಾರ? ಆಧಾರಗಳು ಅಂತ ಕರೀತಾರ. ಇನ್ನು ನೆಕ್ಸ್ಟ್ ಕ್ವಶನ್ ಏನಿತ್ತು? ಚಾಂದ್ ಬರ್ದಾಯಿ ಬರೆದಂಥ ಒಂದು ಕೃತಿ ಯಾವುದು ಅಂತಂದಿತ್ತು. ಚಾಂದ್ ಬರ್ದಾಯಿ ಬರೆದಂಥ ಕೃತಿ ಪೃಥ್ವಿರಾಜ ರಾಸೋಹ ಅಂತಂದು ಹೇಳಬಹುದು. ಇನ್ನು ಮೂರನೇ ಪ್ರಶ್ನೆ, ಶ್ರೀ ವಿಜಯನಿಗೆ ಆಶ್ರಯ ನೀಡಿದಂಥ ಅರಸ ಯಾರು ಅಂತಂದಿತ್ತು. ಶ್ರೀ ವಿಜಯನಿಗೆ ಆಶ್ರಯ ನೀಡಿದಂಥ ಅರಸ ಅಮೋಘ ವರ್ಷ. ಸಿಲೋನಿನ ಎರಡು ಪ್ರಸಿದ್ಧ ಕೃತಿಗಳು ಅಂತ ಪ್ರಶ್ನೆ ಇತ್ತು, ದೀಪವಂಶ ಮತ್ತು ಮಹಾವಂಶ. ನಾಣ್ಯಗಳ ಸ್ವರೂಪ, ವಿಕಾಸ ಹಾಗೂ ಬೆಳವಣಿಗೆಯ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಏನಂತ ಕರೀತಾರೆ? ನಾಣ್ಯಶಾಸ್ತ್ರ ಅಂತಂದು ಕರೀತಾರೆ. ಇಂಗ್ಲೀಷಲ್ಲಿ ನ್ಯೂಮಸ್ಮ್ಯಾಟ್ರಿಕ್ಸ್ ಅಂತಂದೇ ಇದನ್ನು ಕರೀತಾರ ಅಂತಂದು ಹೇಳಬಹುದು. ಇನ್ನು ತಾಜ್ ಮಹಲ್ ಎಲ್ಲಿದೆ ಅಂತ ಪ್ರಶ್ನೆ ಇತ್ತು. ತಾಜ್ ಮಹಲ್ ಆಗ್ರಾದಲ್ಲಿದೆ. ಇನ್ನು 2000 ವರ್ಷಗಳ ಹಿಂದೆ ರೋಮ್ ದೇಶದೊಂದಿಗೆ ಭಾರತ ವ್ಯಾಪಾರ ಸಂಪರ್ಕ ಹೊಂದಿತ್ತು ಅಂತಂದು ಇಲ್ಲಿ ತಿಳಿಯಬಹುದು. ನೆಕ್ಸ್ಟ್ ಪ್ರಶ್ನೆಗೆ ಉತ್ತರ ಇಲ್ಲಿ ನೋಡಿ, 13ನೇ ಪ್ರಶ್ನೆ ನೋಡೋಣ ಏನಂತಂದಿದೆ ಅಂತ. ಒಂದು ನಿಮಿಷ. ಎಸ್, 13ನೇ ಪ್ರಶ್ನೆ.
ಬೆಂಗಳೂರಿನಲ್ಲಿ ರೋಮನ್ ನಾಣ್ಯಗಳು ಏನು ತಿಳಿಸ್ತಾವು ಅಂತಂದಿದೆ. ಇದರ ಒಂದು ಉತ್ತರ ಏನಂತಂದರೆ 2000 ವರ್ಷಗಳ ಹಿಂದೆ ನಮ್ಮ ಒಂದು ಕರ್ನಾಟಕ ಆಗಿರ್ಬೋದು ಅಥವಾ ಬೆಂಗಳೂರು ಆಗಿರ್ಬೋದು, ಅದರೊಂದಿಗೆ ವ್ಯಾಪಾರ ಸಂಪರ್ಕವನ್ನು ರೋಮ್ ದೇಶ ಹೊಂದಿತ್ತು ಅಂತಂದಿಲ್ಲಿ ನಾವು ತಿಳಿತೇವೆ ಅಂತಂದೇ ಹೇಳಬಹುದು. ಜಿಯೋಗ್ರಫಿ ಕೃತಿಯನ್ನು ಬರೆದವರು ಯಾರಂತಂದೆ ಸರಿಯಾದ ಉತ್ತರ ಟಾಲಮಿ ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿ, ಜಿಯೋಗ್ರಫಿ ಎಂಬಂಥ ಕೃತಿಯನ್ನು ಬರೆದವನು ಟಾಲಮಿ ಆಗಿರ್ತಾನೆ. ಇನ್ನು ನೆಕ್ಸ್ಟ್ ಏನಿದೆ ಅಂದರೆ 2 ಅಂಕದ ಪ್ರಶ್ನೋತ್ತರಗಳನ್ನು ಕೇಳಿರ್ತಾರ ಅಂತಂದು ಹೇಳ್ಬೋದು. ಪ್ರಶ್ನೆ ಸಂಖ್ಯೆ 15ರಿಂದ ಇಲ್ಲಿದೆ ನೋಡಿ, 2 3 ವಾಕ್ಯದಲ್ಲಿ ಉತ್ತರಿಸಿ ಅಂತಂದಿದೆ. ಆಧಾರಗಳ ಪ್ರಕಾರಗಳು, ಪ್ರಾಕ್ತನ ಆಧಾರಗಳನ್ನು ವಿಂಗಡಿಸಿರಿ, ದೇಶೀಯ ಸಾಹಿತ್ಯಗಳನ್ನು ಹೆಸರಿಸಿರಿ, ದೇಶೀಯ ಸಾಹಿತ್ಯ ರಚನೆಗೆ ಸಹಕಾರಿಯಾಗುವ ಶಾಸನಗಳು, ಭಾರತದ ಇತಿಹಾಸ ಮೌಖಿಕ ಆಧಾರಗಳಿಂದ ರೂಪುಗೊಳ್ಳುತ್ತದೆ ಸಮರ್ಥಿಸಿ, ಇತಿಹಾಸಕಾರರು ಇತಿಹಾಸವನ್ನು ಹೇಗೆ ರಚಿಸುತ್ತಾರೆ, ಇವೆಲ್ಲವೂ ಕೂಡ 2 ಅಂಕದ ಪ್ರಶ್ನೋತ್ತರಗಳಾಗಿರ್ತವೆ. ಪ್ರಶ್ನೆ ಸಂಖ್ಯೆ 15ರಿಂದ 20ರವರೆಗೆ ಇದರ ಒಂದು ಉತ್ತರಗಳನ್ನು ನೋಡ್ತಾ ಹೋಗೋಣ ಬನ್ನಿ. ಎಸ್, 15ನೇ ಪ್ರಶ್ನೆ ಆಧಾರಗಳ ಪ್ರಕಾರಗಳು ಪ್ರಶ್ನೆಯಾಗಿತ್ತು. ಆಧಾರಗಳ ಪ್ರಕಾರಗಳನ್ನು ಗಮನಿಸಿದಾಗ ಸಾಹಿತ್ಯಿಕ ಆಧಾರಗಳು, ಪ್ರಾಕ್ತನ ಆಧಾರಗಳು, ಮೌಖಿಕ ಆಧಾರಗಳು, ಐತಿಹ್ಯಗಳಾಗಿರ್ತವೆ. ಪ್ರಾಕ್ತನ ಆಧಾರಗಳ ವಿಂಗಡಣೆ ಅಥವಾ ಪ್ರಾಕ್ತನ ಆಧಾರಗಳ ವಿಧಗಳನ್ನು ಬರೆಯಿರಿ ಅಂತ ಪ್ರಶ್ನೆ ಆಗಿತ್ತು. 16ನೇ ಪ್ರಶ್ನೆ ಶಾಸನಗಳು, ನಾಣ್ಯಗಳು, ಸ್ಮಾರಕಗಳು, ಉತ್ಖನನಗಳು, ಭೂತ್ಖನನಗಳು ಅಂತಂದಿದೆ. ಇನ್ನು ವಿದೇಶಿ ಸಾಹಿತ್ಯಗಳನ್ನು ಹೆಸರಿಸಿ ಅಂತಂದಿದೆ. ಕೆಲವೊಂದಿಷ್ಟು ಸಾಹಿತ್ಯಗಳನ್ನು ಇಲ್ಲಿ ಹೆಸರಿಸಿದ್ದಾರೆ ಅಂತಂದು ಹೇಳಬಹುದು. ಮೆಗಾಸ್ತನಿಸನ ಇಂಡಿಕಾ, ಹುಯೆನ್ಸ್ತಾಂಗನ ಸಿಯುಕಿ, ಪಾಯಿಯನನ ಪೋಕೋಕಿ, ಟಾಲಮಿಯ ಜಿಯೋಗ್ರಫಿ, ಬರಾನಿಯ ತಾರೀಖಿ ಫಿರೋಜ್ ಶಾಹಿ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ, ಇವೆಲ್ಲವೂ ಕೂಡ ಏನಪ್ಪ ಅಂತಂದರೆ ವಿದೇಶಿ ಸಾಹಿತ್ಯಕ್ಕೆ ಕೆಲವು ಉದಾಹರಣೆಗಳಾಗಿವೆ. ಇನ್ನು 18ನೇ ಪ್ರಶ್ನೆ ದೇಶೀಯ ಸಾಹಿತ್ಯ ರಚನೆಗೆ ಸಹಕಾರಿಯಾಗ್ತಕ್ಕಂಥ ಶಾಸನಗಳು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವಂತಂದು ಗಮನಿಸಿದಾಗ ಹಲ್ಮಿಡಿ ಶಾಸನ, ಅಲಹಾಬಾದ್ ಸ್ತಂಭ ಶಾಸನ, ಹಾಂತಿಗುಪ್ಪ ಶಾಸನ, ಉತ್ತರ ಮೇರೂರು ಶಾಸನ, ಐಹೊಳೆ ಶಾಸನ, ತಾಳಗುಂದ ಶಾಸನ, ಇವೆಲ್ಲವೂ ಕೂಡ ಏನಪ್ಪ ಅಂದರೆ ದೇಶೀಯ ಸಾಹಿತ್ಯ ರಚನೆಗೆ ಅತ್ಯಂತ ಸಹಕಾರಿಯಾದಂತಹ ಶಾಸನಗಳಾಗಿವೆ. ಎಸ್, 19ನೇ ಪ್ರಶ್ನೆ ಮೌಖಿಕ ಪರಂಪರೆ ಮತ್ತು ಸಮಾಜ. ಒಂದು ನಿಮಿಷ ಈ ಪ್ರಶ್ನೆ ನೋಡ್ಕೊಂಬರೋಣ. 19ನೇ ಪ್ರಶ್ನೆ ಏನಿದೆ ಅಂತ. ಎಸ್, 19ನೇ ಪ್ರಶ್ನೆ ಭಾರತದ ಇತಿಹಾಸ ಮೌಖಿಕ ಆಧಾರಗಳಿಂದ ರೂಪುಗೊಳ್ಳುತ್ತದೆ ಸಮರ್ಥಿಸಿ. ನೋಡಿ, ಇಂತಹ ಪ್ರಶ್ನೆಗಳು ನಮ್ಮ GPSTR ಡಿಸ್ಕ್ರಿಪ್ಟಿವ್ನಲ್ಲಿ ನಾಳೆ ಬರ್ತವು ಅಂತಂದು ಹೇಳ್ಬೋದು. ತುಂಬ ಇಂಪಾರ್ಟೆಂಟ್ ಪ್ರಶ್ನೆ, ನೋಟ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಇದ್ದೀನಿ ನಾನಿಲ್ಲಿ. ಭಾರತದ ಇತಿಹಾಸ ಮೌಖಿಕ ಆಧಾರಗಳಿಂದ ರೂಪುಗೊಳ್ಳುತ್ತದೆ ಇಂಥ ಪ್ರಶ್ನೆಗಳನ್ನು ಕೇಳಿದಾಗ ನಮಗೇನಪ್ಪ ಅಂತಂದರೆ ಇಲ್ಲಿ ಓನಾಗಿ ಬರಿಬೇಕಾಗತ್ತೆ. ಇಲ್ಲಿ ನಮಗೆ LBAದಲ್ಲಿ ಏನು ಮಾಡಿದ್ದಾರೆ, ಗೌರ್ಮೆಂಟ್ ಒಂದು ಉತ್ತರವನ್ನು ಕೊಟ್ಟಿರ್ತಾರೆ, ಅದನ್ನು ನಾವು ಬರೆದಿಟ್ಕೊಂಡ್ರೆ ನಾಳೆ ನಮಗೆ ಎಕ್ಸಾಮ್ದಲ್ಲಿ ಈ ರೀತಿ ಪ್ರಶ್ನೆಗಳನ್ನು ಕೇಳಿದಾಗ ನಾವು ಆರಾಮಾಗಿ ಉತ್ತರಿಸಬಹುದು ಅಂತಂದು ಹೇಳ್ತಾ, ಭಾರತದ ಇತಿಹಾಸ ಮೌಖಿಕ ಆಧಾರಗಳಿಂದ ರೂಪುಗೊಳ್ಳುತ್ತದೆ ಸಮರ್ಥಿಸಿ ಅಂತಂದಿದೆ. ಇತಿಹಾಸಕಾರರ ಇತಿಹಾಸವನ್ನು ಹೇಗೆ ರಚಿಸುತ್ತಾರೆ ಅಂದ್ರೆ ಲಾಸ್ಟ್ ಕ್ವಶನ್ ಇದೆ. ಬರೀ 19ನೇ ಪ್ರಶ್ನೆಗೆ ಉತ್ತರನ ನೋಡೋಣ. ನೋಡಿ, ಮೌಖಿಕ ಆಧಾರಗಳಿಂದ ಹೇಗೆ ರೂಪುಗೊಳ್ತೈತಿ ಭಾರತದ ಇತಿಹಾಸ ಸಮರ್ಥಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿದಾಗ ಮೌಖಿಕ ಪರಂಪರೆ ಮಾನವನ ಸಮಾಜದ ನೆನಪು, ತುಂಬ ಇಂಪಾರ್ಟೆಂಟ್ ರೀ ಇದು ಪ್ರಶ್ನೆ. ನೀವು ಒಂದು ಸ್ಟಾರ್ ಹಾಕೊಂಡು ಬರ್ಕೊಂಡ್ರು ಕೂಡ ಏನು ಚಿಂತೆ ಇಲ್ಲ, ಯಾಕಂತಂದ್ರೆ ನಾಳೆ ಇದನ್ನು ಓನಾಗಿ ಬರಿಬೇಕಾಗತ್ತೆ. ನಾವು ಪ್ರಶ್ನೆನ ಈ ರೀತಿ ಪ್ರಶ್ನೆ ಕೊಟ್ಟಾಗ ಅದೇನೆಂದರೆ ಉತ್ತರಗಳು ನಮಗೆ ಪಠ್ಯಪುಸ್ತಕದಲ್ಲಿ ಸಿಗೋದಿಲ್ಲ. ಸೊ ಅಂಥ ಒಂದು ಸಂದರ್ಭದಲ್ಲಿ ಗೌರ್ಮೆಂಟೇ ಒಂದು ಅನೌನ್ಸ್ ಮಾಡಿದಂಥ ಒಂದು ಉತ್ತರ ಅಂತಂದು ಹೇಳ್ಬೋದು. ಮೌಖಿಕ ಆಧಾರಗಳು ಈ ಭಾರತದ ಒಂದು ಇತಿಹಾಸವನ್ನು ರೂಪಿಸಲಿಕ್ಕೆ ನಮ್ಗೆ ಹೆಂಗೆ ಉಪಯೋಗಕಾರಿಯಾಗಿ ಅದನ್ನು ಸಮರ್ಥಿಸಿ ಅಂದಾಗ ಇದೇ ಉತ್ತರವನ್ನು ಬರಿಬೇಕಾಗತ್ತೆ ನಾವು. ಮೌಖಿಕ ಪರಂಪರೆ ಮಾನವ ಸಮಾಜದ ನೆನಪುಗಳ ಚರಿತ್ರೆಯಾಗಿದೆ. ಭಾರತದ ಬಹುಮುಖಿ ಪರಂಪರೆ ತಿಳಿಯಲು ಮೌಖಿಕ ಆಧಾರಗಳು ಸಹಾಯಕವಾಗಿವೆ. ಸ್ಥಳೀಯ ಇತಿಹಾಸ ತಿಳಿಯಲು ಸಹಾಯಕವಾಗಿವೆ. ತಲೆಮಾರಿನಿಂದ ತಲೆಮಾರಿನವರೆಗೆ ಮಾಹಿತಿಗಳನ್ನು ಮೌಖಿಕ ರೂಪದಲ್ಲಿ ಉಳಿಸಿಕೊಂಡು ಬಂದಿದೆ. ಉದಾಹರಣೆಗೆ ಕೆಂಪೇಗೌಡ, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಸಿಂಧೂರು ಲಕ್ಷ್ಮಣ ಇವರ ಬಗೆಗಿನ ಮಾಹಿತಿ ಮೌಖಿಕ ಸಾಹಿತ್ಯದಲ್ಲಿದೆ. ಈ ರೀತಿಯಾಗಿ ನಮಗೆ ಉತ್ತರವನ್ನು ಬರೆದಾಗ ಇಲ್ಲಿ ಸಂಪೂರ್ಣವಾಗಿ 3 ಅಂಕ ಮತ್ತು 4 ಅಂಕಕ್ಕೆ ಪ್ರಶ್ನೆಗಳನ್ನು ಕೇಳಿದಾಗ ಅಲ್ಲಿ ಔಟ್ ಆಫ್ ಔಟ್ ಅಂಕಗಳು ಸಿಗುತ್ತೆ ಅಂತಂದೇ ಇಲ್ಲಿ ಹೇಳಬಹುದು. ಇನ್ನು 20ನೇ ಪ್ರಶ್ನೆ ಇದೆ. ಏನಪ್ಪ ಅಂದರೆ ಇತಿಹಾಸಕಾರರು ಇತಿಹಾಸವನ್ನು ಹೆಂಗೆ ರಚಿಸ್ತಾರ ಅಂತಂದು ಪ್ರಶ್ನೆ ಇತ್ತು. ಇತಿಹಾಸ ಮಾನವನ ವಿಕಾಸದ ವಿವಿಧ ಹಂತಗಳಿಂದ ರೂಪುಗೊಳ್ಳುವುದರ ಹಿಂದಿನ ಒಂದು ಸಂಕೀರ್ಣವಾಗಿದೆ. ಪ್ರಕ್ರಿಯೆಗಳನ್ನು ಅಧ್ಯಯನ ಮಾಡುತ್ತದೆ. ಇದು ಕೂಡ ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಅಂತಂದೇ ಹೇಳ್ಬೋದು. ಇದು ಕೂಡ ನಮಗೆ ಪಠ್ಯಪುಸ್ತಕದಲ್ಲಿ ಉತ್ತರ ಸಿಗಲ್ಲ. ಈ LBAದಲ್ಲಿ ಸರ್ಕಾರವೇ ಏನಂತಂದರೆ ಈ ಒಂದು ಉತ್ತರವನ್ನು ಘೋಷಿಸಿದೆ ಅಂತಂದೇ ಹೇಳಬಹುದು. ಇತಿಹಾಸ ಮಾನವನ ವಿಕಾಸದ ಮತ್ತು ವಿವಿಧ ಹಂತಗಳಿಂದ ರೂಪುಗೊಳ್ಳುವುದರ ಹಿಂದಿನ ಒಂದು ಸಂಕೀರ್ಣವಾಗಿದೆ. ಪ್ರಕ್ರಿಯೆಗಳನ್ನು ಅಧ್ಯಯನ ಮಾಡುತ್ತದೆ. ಈ ಪ್ರಕ್ರಿಯೆ ಅರಿಯಲು ವಿವಿಧ ಬಗೆಯ ಆಕರಗಳನ್ನು ಇತಿಹಾಸಕಾರರು ಬಳಸ್ಕೊಳ್ತಾರೆ. ದಾಖಲೆಗಳನ್ನು ಕಲೆ ಹಾಕಿ ಅಧ್ಯಯನವನ್ನು ಮಾಡುತ್ತಾರೆ. ಅಧ್ಯಯನದಲ್ಲಿ ದೊರೆತ ಅಂಶಗಳನ್ನು ವಿಶ್ಲೇಷಿಸಪಡಿಸ್ಕೊಳ್ತಾರೆ ಮತ್ತು ವಿಶ್ಲೇಷಣೆಯಿಂದ ದೊರೆತ ಸತ್ಯಕ್ಕೆ ಹತ್ತಿರವಾದ ವಸ್ತುನಿಷ್ಠ ಇತಿಹಾಸವನ್ನು ರಚಿಸುತ್ತಾರೆ. ಇತಿಹಾಸಕಾರರು ಸಾಕಷ್ಟು ತರಬೇತಿಯೊಂದಿಗೆ ಸಂಶೋಧನೆಯನ್ನು ಕೈಗೊಳ್ಳುತ್ತಾರೆ. ಈ ರೀತಿಯಾಗಿ ಇತಿಹಾಸಕಾರನಾದವನು ಈ ಒಂದು ಇತಿಹಾಸವನ್ನು ರಚಿಸ್ಕೊತಾನ ಅಂತ ನೋಡ್ಬೋದು. ಈ 19 ಮತ್ತು 20ನೇ ಎರಡು ಪ್ರಶ್ನೆಗಳಿಂದ ಅಪ್ಲೈಡ್ ಇವೆ. ಇಂತಹ ಪ್ರಶ್ನೆಗಳು ನಮ್ಮ GPSTRನಲ್ಲಿ ಏನಪ್ಪ ಅಂದರೆ ವಿವರಣಾತ್ಮಕ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರ ಅಂತಂದು ಹೇಳ್ಬೋದು. ಸೊ ಇವುಗಳನ್ನು ನೋಟ್ ಮಾಡಿಟ್ಕೊಂಡ್ರೆ ನಿಮ್ಗೆ ಯೂಸ್ ಆಗ್ತವು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ 5-6 ವಾಕ್ಯದಲ್ಲಿ ಉತ್ತರಿಸ್ರಿ ಅಂತಂದಿದೆ. ಒಂದು ಪ್ರಶ್ನೆಯನ್ನು ಇಲ್ಲಿ ಕೇಳಿರ್ತಾನ. ಆ ಒಂದು ಪ್ರಶ್ನೆ ಏನಪ್ಪ ಅಂತ ನೋಡ್ಕೊಂಬಂದ್ಬಿಡೋಣ ಬರ್ರಿ. ಭಾರತದ ಇತಿಹಾಸ ರಚಿಸಲು ಸಾಹಿತ್ಯಗಳು ಹೇಗೆ ಪೂರಕವಾಗಿ ವಿವರಿಸಿ, ತುಂಬ ಇಂಪಾರ್ಟೆಂಟ್ ರೀ ಈ ಒಂದು ಪ್ರಶ್ನೆ ಕೂಡ. ಇದು ಕೂಡ ಅಪ್ಲೈಡ್ ಇದೆ ನೋಡಿ. ಇದು ಕೂಡ ನಮ್ಮ GPSTRಗೆ ನಮಗೆ ತುಂಬ ಒಂದು ಯೂಸ್ಫುಲ್ ಆದಂಥ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು. ಭಾರತ ಇತಿಹಾಸ ರಚಿಸಲು ಸಾಹಿತ್ಯಗಳು ಹೇಗೆ ಪೂರಕವಾಗಿವೆ ಅಂತಂದು ಅಪ್ಲೈಡ್ ಪ್ರಶ್ನೆಯನ್ನು ಕೇಳಿರ್ತಾರ. ಬರ್ರಿ ಹಂಗಂದ್ರೆ ನೋಡ್ತಾ ಹೋಗೋಣ ಉತ್ತರವನ್ನು ಅವ್ರು ಏನು ಘೋಷಣೆ ಮಾಡಿದ್ದಾರೆ ಅಂತಂದು. ಲಿಖಿತ ರೂಪದ ಸಾಹಿತ್ಯವನ್ನು ದೇಶೀಯ ಮತ್ತು ವಿದೇಶಿ ಸಾಹಿತ್ಯ ಎಂಬುದಾಗಿ ಇಲ್ಲಿ ವಿಂಗಡಿಸಲಾಗಿದೆ. ಒಂದು ಪ್ರಥಮ ಒಂದು ಇದು ಅಂತಂದು ಹೇಳ್ಬೋದು, ಪಾಯಿಂಟ್ ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಏನು ಕೊಟ್ಟಿದ್ದಾರೆ ಬನ್ನಿ ನೋಡೋಣ. ಆಯಾ ಕಾಲಘಟ್ಟದ ಚರಿತ್ರೆಯನ್ನು ಪ್ರತಿಬಿಂಬಿಸುತ್ತದೆ. ಇತಿಹಾಸಕಾರರಿಗೆ ಐತಿಹಾಸಿಕ ಮಾಹಿತಿ ವಿಶ್ಲೇಷಣೆಗೆ ಸಹಕಾರಿಯಾಗಿದೆ. ನೋಡಿ, ಸಾಹಿತ್ಯಗಳು ಇತಿಹಾಸಕಾರನಿಗೆ ಹೆಂಗೆ ಸಹಕಾರಿಯಾಗ್ಯಾವ ಅಂತಂದು ಇಲ್ಲಿ ಕೇಳಿದ್ದಾರೆ ಪ್ರಶ್ನೆಯನ್ನು. ದೇಶೀಯ ಸಾಹಿತ್ಯ ರಚಿಸುವಲ್ಲಿ ಕೌಟಿಲ್ಯನ ಅರ್ಥಶಾಸ್ತ್ರ, ಹಾಲನ ಗಾಥಾ ಸಪ್ತಶತಿ, ಬಾಣಭಟ್ಟನ ಹರ್ಷಚರಿತೆ, ಪಂಪನ ವಿಕ್ರಮಾರ್ಜುನ ವಿಜಯ, ಬೌದ್ಧ ತ್ರಿಪಿಟಕಗಳು, ಶ್ರೀ ವಿಜಯನ ಕವಿರಾಜ ಮಾರ್ಗ ಸಹಾಯಕವಾಗಿವೆ. ಹಾಗೆಯೇ ವಿದೇಶಿ ಸಾಹಿತ್ಯಗಳಾದ ಮೆಗಾಸ್ತನಿಸನ ಇಂಡಿಕಾ, ಹುಯೆನ್ಸ್ತಾಂಗನ ಸಿಯುಕೆ ಸಾಕಷ್ಟು ಮಾಹಿತಿಗಳನ್ನು ಒದಗಿಸುತ್ತವೆ. ಟಾಲಮಿಯ ಜಿಯೋಗ್ರಫಿ, ಸಿಲೋನಿನ ದೀಪವಂಶ, ಮಹಾವಂಶ ಇತ್ಯಾದಿ ಕೃತಿಗಳನ್ನು ಕೂಡ ಇಲ್ಲಿ ಹೆಸರಿಸಬಹುದು. ಸಾಹಿತ್ಯಗಳು ಆಯಾ ಕಾಲದ ಇತಿಹಾಸ ರಚಿಸುವಲ್ಲಿ ರಾಜವಂಶಗಳು, ರಾಜರು ಮತ್ತು ಅವರ ಸಾಧನೆಗಳನ್ನು, ಅಂದಿನ ಒಂದು ಏನಪ್ಪ ಅಂತಂದರೆ ಅವರ ಒಂದು ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳನ್ನು ನಾವು ತಿಳಿಸ್ತವು ಅಂತಂದೇ ಇಲ್ಲಿ ಹೇಳ್ಬೋದು. ಇದಿಷ್ಟು ಏನಪ್ಪ ಅಂದರೆ 21ನೇ ಪ್ರಶ್ನೆ ಏನಂತಂದರೆ, ಇತಿಹಾಸವನ್ನು ರಚಿಸುವಲ್ಲಿ, ಇತಿಹಾಸ ರಚಿಸಲು ಸಾಹಿತ್ಯಗಳು ಹೆಂಗೆ ಪೂರಕವಾಗಿವೆ ಅಂತಂದು ಅದಕ್ಕೆ ಉತ್ತರ ಆಗಿರ್ತೈತೆ ಅಂತಂದು ಹೇಳ್ಬೋದು. ಇದು ಕೂಡ ಒಂದು ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಪ್ರಶ್ನೆ ಅಂತಂದು ಹೇಳ್ಬೋದು. ಸೊ ಇದನ್ನು ಕೂಡ ನೀವು ನೋಟ್ ಮಾಡಿಟ್ಕೊಳ್ಳಿ, GPSTಗೆ ತುಂಬ ಒಂದು ಯೂಸ್ಫುಲ್ ಆಗ್ತಾವು ಅಂತಂದು ಹೇಳ್ತಾ, ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಮುಂದಿನ ಒಂದು ಲೆಸನ್ದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಮಾಡಿ. ಜೊತೆಗೆ ಏನಪ್ಪ ಅಂತಂದರೆ ನೀವು ಮತ್ತು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಓಕೆ, thank you all.